ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿಯನ್ನು ನೀವು ಬ್ರೇಕ್ಫಾಸ್ಟು ಲಂಚು ಡಿನ್ನರು ಯಾವುದಕ್ಕಾದರೂ ಮಾಡ್ಕೋಬೋದು ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದ್ದೀನಿ ಇದನ್ನು ತುಂಬ ಪ್ರೋಟೀನು ಅಥವಾ ನ್ಯೂಟ್ರಿಯಂಟ್ ರಿಚ್ ರೆಸಿಪಿ ಅಂತ ಕರಿಬೋದು ನನ್ನ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟ ಸ್ವಚ್ಛ ಮಾಡಿಟ್ಕೊಂಡಿರುವಂಥ ಪುಟಾನಿಯನ್ನು ತೊಗೊಂಡಿದ್ರು ಕೆಲವರು ಇದನ್ನು ಹುರಿಗಡ್ಲೆ ಅಂತಲೂ ಕರೀತಾರೆ ಈಗ ಇದನ್ನು ಗ್ರೈಂಡ್ ಮಾಡ್ಕೋತೀನಿ ಈಗಿದು ಫೈನ ಪೌಡ್ರ್ ಆಗಲಿದೆ ನೋಡಿರಿ ಈಗಿದು ಫೈನ್ ಪೌಡ್ರ್ ಆಗಿದ್ರಿ ಇದನ್ನೇ ನಾನು ಚಾಣಿಸ್ ತೊಗೊಳ್ಳಲ್ಲ ಹಾಗೆ ತೊಗೊಂಡ್ರೆ ನಡೀತದೆ ಈಗಿದ ನಾನು ಕತಕ ಸೈಡಿಗೆ ಇಡ್ತೀನಿ ರೀ ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ನಾನು ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿನ ನೋಡಿ ದೊಡ್ಡ ಬಟ್ಲೇನೆ ಒಂದು ಬಟ್ಲಾಗಷ್ಟು ತೊಗೊಂಡಿದ್ದೀನಿ ರೀ ಇದಕ್ಕೆ ಬಂದು ಅರ್ಧ ಸ್ಪೂನ್ ಆಗಷ್ಟೇ ಹಾಕ್ತಾ ಇದ್ದೀನಿ ಕೈಯಲ್ಲಿ ತಿಕ್ಕಿ ಹಾಕೊಂಡ್ರಿ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ಇದಕ್ಕೆ ನೋಡಿ ನಾನು ಒಂದು ಸ್ಪೂನ್ ಆಗಷ್ಟೇ ಸಣ್ಣ ಸ್ಪೂನಿಂದ ಒಂದು ಸ್ಪೂನ್ ಆಗಷ್ಟೇ ಕಸೂರಿ ಮೆಂತ್ಯನೂ ತಿಕ್ಕಿ ಹಾಕೊಂಡ್ರಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಕೊಡ್ತದೆ ಇದ್ರೆ ಹಾಕ್ರೆ ಇಲ್ಲ ನಡೀತಾವ ರೀ ಸ್ಕಿಪ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಸಣ್ಣ ಸ್ಪೂನಿಂದನೇ ಒಂದು ಸ್ಪೂನ್ ಆಗಷ್ಟೇ ಇಲ್ಲಿ ಕಪ್ಪೆ ಎಳ್ಳನ್ನು ಹಾಕ್ತಾಯಿದ್ದೀನಿ ಕಪ್ಪೆಳ್ಳ ಟೇಸ್ಟು ಚೆನ್ನಾಗಿ ಬರ್ತದ ಆರೋಗ್ಯಕ್ಕೇ ತುಂಬಾ ಒಳ್ಳೆಯದು ನೀವು ಕಪ್ ಎಳ್ಳಿಲ್ಲಂದರೆ ಬಿಳಿ ಎಳ್ಳನ್ನು ಹಾಕ್ರಿ ಈಗ ಡೈಲಿ ಚಪಾತಿಗೆ ಯಾವ ರೀತಿ ಹಿಟ್ಟನ್ನು ಕಲಿಸ್ತೀವಲ್ರಿ ಅದೇ ರೀತಿ ಹಿಟ್ಟನ್ನು ಕಲಿಸ್ಬಿಟ್ಟು ತೊಗೋತೀನಿ ರೀ ನಾನು ನೋಡಿ ತುಂಬ ಗಟ್ಟಿನೂ ಕಲಿಸಲ್ಲ ತುಂಬ ಸಾಫ್ಟಾಗಿನೂ ಇಲ್ಲ ನೋಡಿ ತುಂಬ ಗಟ್ಟಿನೂ ಮಾಡ್ಕೊಂಡಿಲ್ಲರಿ ತುಂಬ ಸಾಫ್ಟಾಗಿನ ಈಗ ಇದು ಹಿಟ್ಟು ಕಲಸಿ ಆಗಿದ್ರೆ ಇದಕ್ಕೊಂದು ಸ್ವಲ್ಪ ಎಣ್ಣೆ ನಾಸ್ತೀನಿ ರೀ ನೋಡಿ ಎಣ್ಣೆ ಹಚ್ಚಿ ಮುಚ್ಚಿ ಒಂದು ಹತ್ತು ನಿಮಿಷ ತೆಗೆದಿಡ್ತೀನಿ ರೀ ಹಿಟ್ಟು ಚೆಂದಂಗೆ ರೀ ಇದು ಈಗ ಆ ಪುಟಾನಿ ಏನು ಪೌಡರ್ ಮಾಡ್ಕೊಂಡಿದ್ದೀನಲ್ರಿ ಅದನ್ನು ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ ಇಡ್ತೀನಿ ರೀ ಒಂದು ಎರಡು ಸ್ಪೂನಾಗಷ್ಟು ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಆ ಹಿಟ್ಟಿನಲ್ಲಿ ಹಾಕಿರ್ತದೆ ಉಪ್ಪನ್ನು ಕರೆಕ್ಟಾಗಿ ನೋಡಿ ಹಾಕೋರಿ ಒಂದು ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಹಾಕೋದು ಒಂದು ಚೂರು ದಪ್ಪ ದಪ್ಪ ಹಾಕ್ಬೇಡ್ರಿ ಇಲ್ಲ ಚಾಪರ್ ಇದ್ರೆ ನೀವು ಅದರಲ್ಲೇನು ಚಾಪ್ ಮಾಡ್ಕೊರಿ ನಡೀತು ಸಣ್ಣಾಗಿನೇ ಕಟ್ ಮಾಡಿರಿ ಇನ್ನೊಂದು ಒನ್ ಫೋರ್ಟೀ ಸ್ಪೂನ್ ಆಗಷ್ಟೇ ಅಜ್ವಾನ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ ಅರಿಶಿನ ಒನ್ ಫೋರ್ಟಿ ಸ್ಪೂನ್ ಆಗಷ್ಟು ಒಂದು ಸ್ವಲ್ಪ ಶುಂಠಿಯನ್ನು ತುರಿದು ಬಿಟ್ಟು ಹಾಕ್ತೀನಿ ಹಾಕ್ರಿ ಸ್ಕಿಪ್ ಮಾಡಬೇಡ್ರಿ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದ್ರಿ ಶುಂಠಿ ನೋಡಿ ಒಂದು ಅರ್ಧ ನಿಂಬೆ ರಸನ್ನು ಹಾಕ್ತಾಯಿದ್ದೀನಿ ನೋಡಿ ಒಂದು ಐದು ಮೆಣ್ಸಿನ್ಕಾಯಿಯನ್ನ ಪೇಸ್ಟ್ ಮಾಡಿ ಹಾಕ್ತಾ ಇದ್ದೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ತುಂಬಾ ಖಾರ ಬೇಡ ಅಂದ್ರೆ ಮೂರು ಮೆಣಸಿನ್ಕಾಯಿ ಹಾಕ್ರಿ ಇಲ್ಲಾಂದ್ರೆ ನೀವು ಹಸಿ ಮೆಣ್ಸಿನ್ಕಾಯಿ ಮತ್ತೆ ಶುಂಠಿಯನ್ನ ಎರಡು ಸೇರಿಸಿ ಪೇಸ್ಟ್ ಮಾಡಿ ಆಗಷ್ಟೇ ಇಲ್ಲಿ ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿ ಇಲ್ಲಿ ನೀರು ಹಾಕದೇನೆ ಈರುಳ್ಳಿನೂ ನೀರು ಬಿಡ್ತದ್ರಿ ಈಗ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ ಸ್ವಲ್ಪ ತೊಳೆದು ಕಟ್ ಮಾಡಿಟ್ಕೊಂಡಿರುವಂತ ಕೊತ್ತಂಬರಿ ಸೊಪ್ಪನ್ನು ಹಾಕಿದೀನಿ ಈಗ ಮಿಕ್ಸ್ ಮಾಡ್ಕೋತೀನಿ ಆ ಪುಟಾನಿ ಹಿಟ್ಟು ಅಥವಾ ಪೌಡ್ರ್ ಜೊತೆ ಈ ಉಳಿದಿರುವ ಹಾಕಿರೋ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ ತುಂಬ ಏನು ಮಸಾಲೆನೂ ಬಳಸಿಲ್ಲ ಕಡಿಮೆ ಮಸಾಲೇನೂ ಏನೂ ಇಲ್ಲರಿ ಇದ್ರು ಜಾಸ್ತಿ ಬೇರೆ ಚಾಟ್ ಮಸಾಲೆ ಆ ರೀತಿ ಏನೂ ಹಾಕಿಲ್ಲ ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಟೇಸ್ಟಿ ಮತ್ತು ಹೆಲ್ದಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ ರೀ ನೋಡಿ ಆದಷ್ಟು ಈರುಳ್ಳಿಯನ್ನು ಅತಿ ಸಣ್ಣದಾಗಿಯೇ ಕಟ್ ಮಾಡಿ ಹಾಕಿರಿ ನೋಡಿ ಇದು ಮಿಕ್ಸಾಗಿ ರೆಡಿ ಆಗ್ಯದ ನೋಡಿರಿ ಈರುಳ್ಳಿ ಅದು ನೀರು ಬಿಡ್ತದೆ ರೀ ನೋಡಿ ನಾನು ನಿಮಗೆ ಬೈಂಡ್ ಮಾಡಿನೂ ತೋರಿಸ್ತೀನಿ ನೋಡಿ ಯಾತ್ರಿ ಇಲ್ಲಿ ನೀರನ್ನು ಅಂತೂ ಹಾಕಿಲ್ಲ ಆ ನಿಂಬೆ ರಸ ಈರುಳ್ಳಿ ಉಪ್ಪು ಎಲ್ಲ ನೀರು ಕಟ್ಕೊಂಡು ಈ ರೀತಿ ಸ್ಟಫಿಂಗ ಈಗ ರೆಡಿಯಾಗಿದ್ರಿ ಈಗ ನೋಡಿ ಹತ್ತು ನಿಮಿಷ ಆಗಿದ್ರೆ ಹಿಟ್ಟನ್ನು ಚೆಂದಾಗಿ ನೆಂದದ್ರಿ ಇನ್ನೊಂದು ಸ್ವಲ್ಪ ನಾದ್ಕೊತೀನಿ ರೀ ಈಗ ಇಷ್ಟಿಷ್ಟೇ ಹಿಟ್ಟನ್ನು ತಗೊಂಡು ನೋಡಿರಿ ಚಪಾತಿಗಿಂತ ಸ್ವಲ್ಪ ಕಡಿಮೆ ಅಷ್ಟೇ ಉಳ್ಳಿಗಳನ್ನ ಮಾಡ್ಕೋತೀನಿ ಎರಡು ಹುಳ್ಳಿಗಳನ್ನ ಮಾಡ್ಕೊಂಡಿದ್ದೀನಿ ಈಗ ನಿಮಗೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡ್ರಿ ಫಸ್ಟ್ ನೋಡ್ರಿ ಪುರಿ ಅಷ್ಟ ನಾನು ಗೋಧಿ ಹಿಟ್ಟನ್ನು ಹಚ್ಚಿನೇ ಲಟ್ಟಿಸ್ಬಿಟ್ಟು ತಗೋತೀನಿ ನೋಡಿ ಒಬ್ಬೊಬ್ರು ಒಂದೊಂದು ರೀತಿ ತುಂಬ್ತಾರೆ ನೀವು ರೀತಿ ನಿಮಗೆ ಈಸಿ ಅದಲ್ಲ ಆ ರೀತಿ ಮಾಡಿರಿ ತುಂಬಿಟ್ಟು ತಗೊಳ್ರಿ ಈಗ ಎಲ್ಲಿಗೆ ತಕ್ಕಂಗೇ ಈಗ ಮಾಡಿಟ್ಕೊಂಡಿರೋ ಸ್ಟಫಿಂಗನ್ನು ಹಾಕೊಂಡಿ ಆ ಎಲೆಗೆ ತಕ್ಕಂಗೆ ನೋಡಿ ಹಾಕೋರಿ ನೋಡಿ ಈಗ ಆಮೇಲೆ ನೋಡಿರಿ ತೋರಿಸ್ತೀನಿ ನೋಡಿರಿ ನಿಮ್ಗೆ ಈ ರೀತಿ ದಂಡಿ ದಂಡಿಯಿಂದ ಮಡ್ಚ್ಕೊಂಡು ಈಗ ಮೋದಕದು ಮಡಿಸ್ತೀವಲ್ರಿ ಅದೇ ರೀತಿ ಮಡಿಸ್ಬಿಟ್ಟು ತೊಗೊಂಡು ಆ ಎಕ್ಸ್ಟ್ರಾ ಇರೋ ಹಿಟ್ಟನ್ನು ಅಲ್ಲೇ ನೋಡಿ ಈ ರೀತಿ ಮಾಡಿ ಅಲ್ಲೇ ಫೋಲ್ಡ್ ಮಾಡಿಬಿಟ್ಟು ತೊಗೋತೀನಿ ರೀ ಈ ರೀತಿ ನೋಡಿ ಎರಡು ಕೈಯಿಂದ ನೀಟಾಗಿ ಸ್ಪ್ರೆಡ್ ಅಂದರೆ ಈ ರೀತಿ ಏನು ಮಾಡ್ರಿ ಪ್ರೆಸ್ ಮಾಡಿರಿ ಆವಾಗ ಒಳಗಿರೋ ಸ್ಟಫಿಂಗ್ ಎಲ್ಲ ನೀಟಾಗಿ ಎಲ್ಲ ಕಡೆನೂ ಸ್ಪ್ರೆಡ್ ಆಗ್ತದೆ ರೀ ಅದು ನೋಡಿರಿ ಇನ್ನು ಇನ್ನೊಂದು ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಟಿಸ್ಬಿಟ್ಟು ರೀ ನಾಯಿನ್ ತುಂಬ ದಪ್ಪನ್ನು ಲಡ್ಸಲ್ರಿ ತುಂಬ ತೆಳುವನು ಇಲ್ಲ ತುಂಬ ದಪ್ಪನೂ ಇಲ್ಲ ಆ ರೀತಿ ಲಟಿಸ್ಬಿಟ್ಟು ತೊಗೋತೀನಿ ರೀ ನೋಡಿ ಈ ಪರಾಠ ನೀವು ಇದಕ್ಕೇನು ಹೇಳ್ಬೋದು ರಿಚ್ ಇನ್ ಕ್ಯಾಲ್ಶಿಯಮು ಇರ್ತದೆ ಫಾಸ್ಫರಸ್ ಇರ್ತದ ಐರನ್ ತುಂಬಾ ಫೈಬರು ಮತ್ತು ಪ್ರೋಟೀನ್ ಇರುವಂಥ ಪರಾಠ ಅಂತ ಕರಿಬೋದು ರೀ ನೀವು ಇವನ್ ಇದನ್ನು ಡಯಟ್ ಮಾಡೋರು ತೊಗೋಬೋದು ರೀ ಇದನ್ನು ನೀವು ಬೆಳಗಿನ ತಿಂಡಿಗೆ ಅಷ್ಟೇ ಅಲ್ಲ ಲಂಚು ಡಿನ್ನರ್ ಯಾವುದಕ್ಕಾದ್ರೂ ಮಾಡ್ಕೋಬೋದು ರೀ ಇದನ್ನು ಪರಾಠ ಈಗ ಬೇಯಿಸ್ಬಿಟ್ಟು ತೋರಿಸ್ತೇನೆ ರೀ ನಾನು ನಾನು ಎಣ್ಣೆ ಹಚ್ಚಿ ಬೇಯಿಸ್ತಾ ಇದ್ದೀನಿ ನೀವು ತುಪ್ಪ ಹಚ್ಚಿನೂ ಬೇಯಿಸ್ಕೋಬೋದು ರೀ ಇದನ್ನು ನೋಡಿ ಅದರಲ್ಲಿ ಏನು ಪುಠಾನಿಯಲ್ಲಿ ತುಂಬಾ ಕ್ಯಾಲ್ಸಿಯಂ ಇರ್ತದೆ ಅದೇ ಹೇಳ್ತಾ ಇದ್ದೀನಿ ಇಲ್ಲಿ ರಿಚ್ ಇನ್ ಕ್ಯಾಲ್ಸಿಯಂ ಇರುವಂಥ ಬ್ರೇಕ್ಫಾಸ್ಟ್ ಅಂತ ಕರಿಬೋದ್ರಿ ನೋಡಿ ಇದನ್ನು ಪರಾಠಾನ ಚೆನ್ನಾಗಿ ಬೇಯಿಸ್ಬಿಟ್ಟು ರೀ ಈಗ ಪರಾಠ ಬೇಯ್ದು ರೆಡಿ ಆಗಿದೆ ನೋಡಿ ಬಿಸಿ ಬಿಸಿ ಟೇಸ್ಟಿ ಆಗಿರುವಂತ ಹೆಲ್ದಿ ಆಗಿರುವಂತಹ ಪರಾಠ ರೆಡಿ ಆಗಿದೆ ನೋಡಿ ಟೇಸ್ಟಿ ಆಗಿರುವಂತಹ ಥಾಲಿ ರೆಡಿ ಆಗಿದೆ ನೋಡಿ ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ವಳ್ಳಲ್ಲಿ ಮಾಡುವ ಶೇಂಗಾ ಚಟ್ನಿ ರೀ ನೀವು ಈ ಪರಾಠಾನ ಶೇಂಗಾ ಚಟ್ನಿ ಮೊಸರು ಅಥವಾ ಬರೀ ಮೊಸರು ಜೊತೆಯೂ ತಿನ್ಬೋದು ಪರಾಟ ನೋಡ್ರಿ ಎಷ್ಟು ಸಾಫ್ಟ್ ಆಗಿ ನಾವು ನಿಮ್ಗೆ ತೋರಿಸ್ತೀನಿ ನೋಡಿ ಇಡೀ ದಿನ ಇಟ್ಟರು ಇಷ್ಟನೇ ಸಾಫ್ಟಾಗಿರ್ತಾವ್ರಿ ನೋಡಿ ನಾನು ನಿಮಗೆ ಮುರಿದ್ಬಿಟ್ಟು ತೋರಿಸ್ತೀನಿ ನೋಡಿ ನೋಡಿ ಸ್ಟಫಿಂಗ್ ನೋಡಿರಿ ಎಷ್ಟು ನೀಟಾಗಿ ಸ್ಪ್ರೆಡ್ ಆಗಿದೆ ನೋಡಿ ಈ ರೀತಿ ಏನು ಮಾಡ್ಬೇಕು ರೀ ಆ ಸ್ಟಫಿಂಗ್ ಹಾಕಿದ್ಮೇಲೆ ನೋಡಿ ಎರಡು ಕೈಯಿಂದ ನೀಟಾಗಿ ಪ್ರೆಸ್ ಮಾಡಿಬಿಟ್ರೆ ಸ್ಟಫಿಂಗ್ ಈ ರೀತಿ ತುಂಬಾ ರೀ ಇವ್ನು ಬಿಸಿ ಬಿಸಿ ಹಾಗೇನೋ ತುಪ್ಪ ಹಚ್ಕೊಂಡು ತಿನ್ಬೋದು ಅಥವಾ ಈ ರೀತಿ ಮೊಸರು ಶೇಂಗಾ ಚಟ್ನಿ ಜೊತೆಯೂ ತಿನ್ಬೋದು ಸಾಸ್ ಜೊತೆಯೂ ತಿನ್ಬೋದು ನೋಡಿರಿ ತುಂಬಾ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ರೆಸಿಪಿ ರೀ ಒಂದೇ ಥರದ ಬ್ರೇಕ್ಫಾಸ್ಟಿಂದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ ಈ ಪುಟಾನಿ ಪರಾಠ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತ ತಿಳಿಸ್ರಿ ಮತ್ತೆ ಒಳ್ಳೆ ಒಳ್ಳೆಯ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಇನ್ನೂ ನೀವು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡ್ರಿ